ಗ್ರಾಮೀಣ ಪ್ರದೇಶದ ಹಳ್ಳಿಗಳು ಪಟ್ಟಣ ನಗರಗಳಾಗಿ ಆಧುನಿಕವಾಗಿ ಅಭಿವೃದ್ಧಿ ಹೊಂದುತ್ತಾ ಹೋದಂತೆ ಜೊತೆಯಲ್ಲಿಯೇ ಕೆಲವೊಂದು ಸಮಸ್ಯೆಗಳು ಬೆಳೆಯುತ್ತಾ ಹೋಗುತ್ತವೆ. ಅಂತಹವುಗಳಲ್ಲಿ ತ್ಯಾಜ್ಯ ನಿರ್ವಹಣೆ ಪ್ರಮುಖವಾದುದು. ಅದಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸ್ವಚ್ಛ ಭಾರತ್ ಮಿಷನ್ ಮೂಲಕ ಕೆಲವು ಪರಿಹಾರ ಕಂಡುಹಿಡಿದು ಸಮಸ್ಯೆ ಬಗೆಹರಿಸುವಲ್ಲಿ ಯಶಸ್ಸನ್ನು ಸಾಧಿಸುತ್ತಿರುವುದು ಎಂದು ನೋಡಬಹುದಾಗಿದೆ. ನಮ್ಮ ರಾಜ್ಯದ ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಘನತ್ಯಾಜ್ಯ ನಿರ್ವಹಣೆಗಾಗಿ ಅನೇಕ ತಾಲೂಕುಗಳ ಗ್ರಾಮ ಪಂಚಾಯಿತಿಗಳನ್ನು ಒಳಗೊಂಡ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರವು ಈ ನಿಟ್ಟಿನಲ್ಲಿ ಒಂದು ಮೈಲಿಗಲ್ಲನ್ನು ಸಾಧಿಸಿದೆ ಅಂತ ಹೇಳಬಹುದಾಗಿದೆ. ಈ ಮೆಟೀರಿಯಲ್ಸ್ ರಿಕವರಿ ಫೆಸಿಲಿಟಿ ಅಂದರೆ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರವು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಿಟ್ಟಿ ಗ್ರಾಮ ಪಂಚಾಯಿತಿಯ ಪದವು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಎಡಪದವು ಗ್ರಾಮ ಪಂಚಾಯಿತಿಯ ತೆಂಕ ಎಡಪದವು ಸಾಮರ್ಥ್ಯವನ್ನ ಹೊಂದಿದೆ. ಉಡುಪಿ ಜಿಲ್ಲೆಯ ಸುಮಾರು 73,000 ಕುಟುಂಬಗಳನ್ನು ಹೊಂದಿರುವ 45 ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಊರುಗಳಿಂದ ಸ್ವಚ್ಛ ಸಂಕೀರ್ಣ ಘಟಕಗಳಿಗೆ ತ್ಯಾಜ್ಯ ತಂದು ಸಂಗ್ರಹಿಸುತ್ತವೆ.
ನಮ್ಮ ಈ MRF ಘಟಕಕ್ಕೆ 45 ಗ್ರಾಮ ಪಂಚಾಯತಿಯಿಂದ ಡ್ರೈ ವೇಸ್ಟ್ ತರ್ತೇವೆ ನಾವು. ಅಂದರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ SLRM ಅಲ್ಲಿ ಡ್ರೈ ಮತ್ತು ವೆಟ್ಟನ್ನು ಬೇರ್ಪಡಿಸಿ ಡ್ರೈಯನ್ನು ನಮಗೆ ಕಳಿಸ್ತಾರೆ. ನಮಗೆ ಅಂದರೆ ದಿನಕ್ಕೆ 2 ಲೋಡು ಡ್ರೈ ವೇಸ್ಟ್, ಅಂದರೆ ಮ್ಯಾಕ್ಸಿಮಮ್ ಒಂದು 6 ಟನ್ನಿಂದ 7 ಟನ್ ತನಕ ಡೈಲಿ ಬರ್ತದೆ.
ನಂತರ ಅಲ್ಲಿಂದ ಒಣತ್ಯಾಜ್ಯವನ್ನು ಈ MRF ಘಟಕಕ್ಕೆ ವಾಹನಗಳ ಮೂಲಕ ತರಲಾಗುತ್ತದೆ. ಈ ಒಣತ್ಯಾಜ್ಯವನ್ನು ಮೊದಲು ಇಲ್ಲಿ ತೂಕ ಮಾಡಲಾಗುತ್ತದೆ. ನಂತರ ಅದನ್ನು ಈ ಘಟಕದ ಒಳಗೆ ಹಾಕಲಾಗುತ್ತದೆ.
ಈ ಘಟಕವು ವಿಶಾಲವಾಗಿದ್ದು ಇಲ್ಲಿ ಆಧುನಿಕ
ಮೆಟ್ರಿಕ್ ಟನ್ ಅಷ್ಟು ಕಸವನ್ನು ವಿಲೇವಾರಿ ಮಾಡಿದ್ದೀವಿ.
ಮರುಬಳಕೆಯಾಗುವ ಹಾಗೂ ಮರುಬಳಕೆ ಮಾಡಲಾಗದ ವಸ್ತುಗಳನ್ನು ಇಲ್ಲಿ ವಿಭಾಗಿಸಲಾಗುತ್ತದೆ.
ನಾವಿಲ್ಲಿ plastic, paper, bottles, PET bottles, green bottles, ring bottles ಹಾಗೆಲ್ಲ ಕಸವನ್ನೆಲ್ಲ ಡಿವೈಡ್ ಮಾಡ್ತೇವೆ. ಇದರಲ್ಲಿ LD, Tetra Pak, PP, ಆನಂತರ ರಫಿಯಾ, ಆಮೇಲೆ cloth, slippers, last MLP ಅಂತ ಆ ರೀತಿಯಾಗಿ ನಾವಿಲ್ಲಿ ಸೆಗ್ರಿಗೇಷನ್ ಅನ್ನು ಮಾಡ್ತೇವೆ.
ನಂತರ ಅವುಗಳನ್ನು ಬೈಂಡಿಂಗ್ ಮಿಷನ್ಗಳ ಮೂಲಕ ಒತ್ತಿ ಚಿಕ್ಕದಾಗಿ ಬಂಡಲ್ ಮಾಡಲಾಗುತ್ತದೆ.
ಇದರಿಂದ ಇವುಗಳನ್ನು ಸಂಗ್ರಹಿಸಿ ಇಟ್ಟುಕೊಳ್ಳಲು ಹೆಚ್ಚು ಸ್ಥಳ ವ್ಯಯವಾಗುವುದಿಲ್ಲ. ಈ ಎಂಆರ್ಎಫ್ ಘಟಕದಿಂದ ತ್ಯಾಜ್ಯ ಸಂಗ್ರಹಣೆ ಹಾಗೂ ವಿಲೇವಾರಿ ಕಾರ್ಯದಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ. ಇಲ್ಲಿ ಯಂತ್ರಗಳು ಹೆಚ್ಚು ವೈಜ್ಞಾನಿಕವಾಗಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಮಾನವ ಸಂಪನ್ಮೂಲದ ಬಳಕೆ ಕಡಿಮೆಯಾಗಿದೆ. ಕೆಲಸದಲ್ಲಿ ತೊಡಗಿರುವವರ ಶ್ರಮ, ಶಕ್ತಿ ಹಾಗೂ ಸಮಯವನ್ನು ಇದು ಕಡಿಮೆ ಮಾಡುತ್ತದೆ. ವಸ್ತುಗಳು ಒತ್ತಿ ಬಂಡಲ್ ಆಗಿರುವುದರಿಂದ ಜಾಗವು ಉಳಿತಾಯವಾಗುತ್ತದೆ. ಮರುಬಳಕೆಗೆ ಸಾಧ್ಯವಾಗದ ತ್ಯಾಜ್ಯವೂ ಸೇರಿದಂತೆ ಎಲ್ಲ ತ್ಯಾಜ್ಯವನ್ನು ಸಂಗ್ರಹಿಸಿ ಇಟ್ಟುಕೊಳ್ಳಲು ವ್ಯವಸ್ಥೆ ಮಾಡಲಾಗಿದೆ. ಈ ರೀತಿಯಲ್ಲಿ ತ್ಯಾಜ್ಯವನ್ನು ವೈಜ್ಞಾನಿಕವಾಗಿ ಇಲ್ಲಿ ವಿಲೇವಾರಿ ಮಾಡಲಾಗುತ್ತದೆ. ಮಂಗಳೂರಿನ ತೆಂಕ ಎಡಪದವು ಎಂಆರ್ಎಫ್ ಕೇಂದ್ರವೂ ಕೂಡ ಉತ್ತಮವಾಗಿ ಕಾರ್ಯಾರಂಭ ಮಾಡಿದೆ. ಈ ಎಲ್ಲ ತ್ಯಾಜ್ಯಕ್ಕೂ ದರವನ್ನು ವಿಧಿಸುವುದರಿಂದ ಪಂಚಾಯತ್ಗಳಿಗೆ ತ್ಯಾಜ್ಯದ ಆಧಾರದಲ್ಲಿ ಹಣವು ದೊರೆಯುತ್ತದೆ. ಇದರಿಂದ ಗ್ರಾಮ ಪಂಚಾಯಿತಿಗಳು ಆರ್ಥಿಕ ಸದೃಢತೆ ಹೊಂದಲು ಸಹಕಾರಿಯಾಗಿದೆ. ಒಟ್ಟಿನಲ್ಲಿ ದೇಶದಲ್ಲಿಯೇ ಮಾದರಿ ಎನ್ನುವಂತಹ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರಗಳು ನಮ್ಮ ರಾಜ್ಯದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಪರಿಸರ ಪೂರಕ ಹಾಗೂ ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಒಣತ್ಯಾಜ್ಯವನ್ನು ನಿರ್ವಹಿಸುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿರುವುದು ಗಮನಾರ್ಹವಾಗಿದೆ.